Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ, ಸ್ಯಾಟರ್ಡೆ ಮಾರ್ನಿಂಗ. ಹೌದೊಳಗೆ ನೀರು ಚಾಲು ಮಾಡ್ಕೊಂಬಂದೀನಿ ನೋಡ್ರಿ ನಾನು. ನಾನು ಹೊಲಕ್ಕೆ ಹೋಗಿದ್ದೆ ಅಲ್ರಿ, ಟಿಸಿನೂ ಸುಟ್ಟಿತ್ತು, ಅದಕ್ಕೆ ನೀರು ಚಾಲು ಆಗಿರಲಿಲ್ಲ ರೀ. ಎಲ್ಲ ಖಾಲಿ ಮಾಡಿದ್ರು ನೋಡ್ರಿ. ನಿನ್ನೆ ಟಿಸಿ ತಂದು ಕೂಡ್ಸಿದ್ರು. ಅದಕ್ಕೆ ಈಗ ಹೌದ ತುಂಬಾಕತ್ತೀನಿ ನೋಡ್ರಿ ನಾನು. ಬಾಂಡೆ ತಿಕ್ಕತ್ತ ನೋಡ್ರಿ ನಾನು. ತುಂಬಾಕ್ ಬಂದೈತೆ ನೋಡ್ರಿ ಹೌದಾ. ನಾನು ರೆಡಿಯಾಗಿ ನೋಡ್ರಿ ಈಗ ಸ್ಕೂಲಿಗೆ ಹೋಗಕ್ಕೆ. ಹೌದು ತುಂಬ್ತು. ಒಳಗೂ ಮೋಟ್ರ್ ಹಚ್ಚಿ ಎಲ್ಲ ತುಂಬ್ಕೊಂಡೀನಿ ನಾನು ಬ್ಯಾರಲ್ಲದ. ಇವಾಗ ಹೋಗೋ ಮುಂದೆ ಬಂದ್ ಮಾಡಿ ಹೋಗ್ಬಿಡ್ತೀನಿ ನೋಡ್ರಿ. ಮುಳ್ಳಿ ಬೇಕು ನಿನಗೆ? ತಗೋ ಒಂದು ಇರ್ಲಿ ಆಟ ಆಡಕ್. ಮುಳ್ಳಿ ನೋಡ್ರಿ, ಎಡಿ ನೋಡಿ ಎಷ್ಟು ಅಂಜಾಕತ್ತಾನೋ. ಅಂಜಾಕತ್ತೆ ಬೇಟಾ ನೀ? ಅಂಜಿಕೆ ಬರ್ತೈತಿ ನಿನಗ?
ಏಡಿ ಚಿನ್ನಕ್ಕೆ ಕಡೆ ಸಾಲಿ.
ಹಚ್ಚೋಡು ಓ ಪೆಕ್. ಸ್ಕೂಲ್ ಮುಗಿಸಿ ನಾನು ಹೊಲ್ದಾಗಿನ ಮನೆಗೆ ಬಂದೀನಿ ನೋಡ್ರಿ. ಸ್ಕೂಲ್ದಿಂದ ಬಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಹಾಸಿಗೆ ತೊಳೆದೀವಿ ನೋಡ್ರಿ ಇವತ್ತು ನಾವು. ಇಲ್ಲಿ ಖಾರ ಉಪ್ಪು ಅದು ಹಾಕಿರ್ತೀವಲ್ರಿ, ಅವು ಡಬ್ಬಿನೂ ಎಲ್ಲ ತಿಕ್ಕಕ್ಕೆ ತಂದೀವಿ ರೀ. ಅದ್ರ ಜೊತೆ ಸ್ವಲ್ಪ ಬಾಂಡೆನೂ ಅದಾವೆ ನೋಡ್ರಿ. ಬಿಸಿಲಂತೂ ಇಲ್ಲ ನೋಡ್ರಿ. ಈಗ ಇವನ್ನ ಮ್ಯಾಲೆ ಹೋಗಿ ಹಾಕಿ ಬರ್ತೀನಿ ರೀ. ನಾವು ಎಮ್ಮೆಗೆ ಮೇವೇನು ತಕೊಂಬರ್ತೀವಲ್ರಿ, ಅದ್ರೊಳಗೆ ಒಂದು ಮೆಕ್ಕೆತೆನೆ ಇತ್ತು ನೋಡ್ರಿ, ಅದನ್ನು ಸುಡಾತೀನಿ ನೋಡ್ರಿ ನಾನು. ಮೆಕ್ಕೆತೆನೆ ಅಂದ್ರೆ ಭಾಳ ಇಷ್ಟ ನೋಡ್ರಿ ನನಗೆ. ಕಿಚನ್ ಕ್ಲೀನ್ ಮಾಡ್ಕೊಳತ್ತೀವಿ ನೋಡ್ರಿ ನಾವು. ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಇದು ನೋಡ್ರಿ ಬಟ್ಟೆ ಮಡ್ಚು ಎಷ್ಟು ತಗೊಂಡು ಬಿದ್ದವು. ಸಾಡಿ ಸ್ಕೂಲಿಗೆ ಹಾಕೊಂಡಿದ್ದು ಹಾಗೆ ಇದಾವು ನೋಡ್ರಿ. ಎಲ್ಲ ಎಲ್ಲ ಮಡಚಿಡ್ಬೇಕು ನೋಡ್ರಿ. ಎಲ್ಲಿ ನೋಡ್ತೀರಲ್ಲಿ ಬರೀ ಬಟ್ಟೆನೇ ಇದಾವೆ ನೋಡ್ರಿ. ಹಾಸಿಗೆ ಅಂತೂ ತೊಳೆದು ಹಾಕಿವಿ. ಇಲ್ಲಿ ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಬುಕ್ಸ್ ಅದೆಲ್ಲ ಸರಿಯಾಗಿ ಜೋಡಿಸ್ಕೋಬೇಕು. ಆಮೇಲೆ ಇವು ಬಾಕಲ್ದಲ್ರಿ, ಕಿಟಕಿದ ಕರ್ಟನ್ಸ್ ಅದೆಲ್ಲ ನಾಳೆ ತೊಳ್ಕೊಬೇಕು ನೋಡ್ರಿ. ಕಿಚನ್ ರೂಮ್ ಅಂತೂ ಎಲ್ಲ ಕಪಾಟ್ ಅದು ಒರೆಸ್ಕೊಂಡೆ ನೋಡ್ರಿ. ನೋಡ್ರಿ ಇದೆಲ್ಲ ಕಪಾಟ್ ಅದು ಒರೆಸ್ಕೊಂಡೀನಿ. ಇದು ನೋಡ್ರಿ ನಾನು ಊರಿಂದ ಬರ್ಬೇಕಂದ್ರೆ ತಿನ್ನಕ್ಕೆ ತೊಗೊಂಬಂದಿ ನೋಡ್ರಿ. ಬಡೆ ಸೂಪ, ಗುಲಾಬ್ ಜಾಮೂನ್ ನೋಡ್ರಿ, ಇವು ಭಾಳ ಇಷ್ಟ ನೋಡ್ರಿ ನನಗೆ. ಆಮೇಲೆ ಇದು ಒಂದು ಕುರ್ಕುರಿ ಪ್ಯಾಕೆಟ್. ನಮ್ಮ ಚಿಂಟು ತಿಂತೀನಿ ಅನ್ನತ್ತಿದ್ದ, ನಾನು ಬೇಡ ನನಗೆ ಬೇಕು ಅಂತೇಳಿ ನಾನು ಹಂಗೆ ಬಿಟ್ಟು ಹೋಗ್ಯ ನೋಡ್ರಿ. ಹಾಸಿಗೆ ಅದೆಲ್ಲ ಹಿಂಗೆ ಹಾಕಿವಿ ನೋಡ್ರಿ. ಇಲ್ಲಿ ಕುರ್ಚಿ ಮೇಲೆ ಇಲ್ಲಿ ಎಲ್ಲ ಹಾಕಿವಿ ನೋಡ್ರಿ.
ಇದಂತೂ ಇನ್ನೂ ನೀರು ಸೋರಾತಾವ ನೋಡ್ರಿ ಇಲ್ಲಿ. ಹಾಸಿಗೆ ಮೇಲೆ ಒಣ ಹಾಕ್ತಿದ್ವಿ ರೀ, ಖರೆ ಬಿಸಿಲಿಲ್ಲಲ್ರಿ, ಅದಕ್ಕೆ ಇಲ್ಲೇ ಕೆಳಗೆ ಹಾಕಾತೀವಿ ನೋಡ್ರಿ. ನೋಡ್ರಿ, ಈವ್ನಿಂಗ್ ಕ್ಲೈಮೇಟ್ ಹೆಂಗೈತಿ. ಅಲ್ಲೆಲ್ಲ ಸೋಫಾ ಸೆಟ್ದ ಇದು ಕವರ್ ಅದೆಲ್ಲ ತೊಳೆದು ಹಾಕ್ಕೊಂಡಿವ್ರಿ. ಆಮೇಲೆ ಅಲ್ಲಿನ ಹಾಸಿಗೆ ಐತ್ರಿ, ಇಲ್ಲಿ ಒಂದು ಹಾಕಿವಿ ನೋಡ್ರಿ ಹಾಸಿಗೆ. ನಮ್ಮ ಚಿಂಟು ನೋಡ್ರಿ ಸೈಕಲ್ ಆಡತ್ತಂತ. ಥಾಮ್ ನೀರೇ. ಸ್ಯಾಟರ್ಡೆ ಅಲ್ರಿ, ಅದಕ್ಕೆ ಬೇಗ ಅಡುಗೆ ಸ್ಟಾರ್ಟ್ ಮಾಡೀವಿ ನೋಡ್ರಿ ನಾವು. ಪಪ್ಪಂದ ಉಪವಾಸ ಐತಲ್ರಿ, ಅದಕ್ಕೆ. ಇದು ನೋಡ್ರಿ ತೊಗರಿಬೇಳೆ ಸಾಂಬಾರು ನೋಡ್ರಿ ಇದು. ಇದು ಟೊಮೆಟೊ ಚಟ್ನಿ ನೋಡ್ರಿ. ಇದು ಕಿರ್ಸಾನಿ ಪಲ್ಯ ನೋಡ್ರಿ, ಮಮ್ಮಿ ಹೊಲದೊಳಗಿಂದ ಹರ್ಕೊಂಬಂದಾರ ನೋಡ್ರಿ. ಇಲ್ಲಿ ಒಗ್ಗರಣೆ ಹಾಕತ್ತಾರ ನೋಡ್ರಿ ಮಮ್ಮಿನೇ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕೊಂಡಾರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳತ್ತಾರ ನೋಡ್ರಿ ಈಗ. ಕಿರ್ಸಾನಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಆಮೇಲೆ ರೊಟ್ಟಿ ಮಾಡಿದೆ ನೋಡ್ರಿ ನಾನು. ಎಷ್ಟು ಚಂದ ಆಗಿತ್ತು ನೋಡ್ರಿ ರೊಟ್ಟಿ, ರೌಂಡಾಗೆ ಮಸ್ತಾಗಿತ್ತು ನೋಡ್ರಿ. ಹಿಟ್ಟು ಇವತ್ತೇ ಬಿಸ್ಕೊಂಬಂದಾರಲ್ರಿ, ಅದಕ್ಕೆ ಎಷ್ಟು ಮಸ್ತ್ ರೊಟ್ಟಿ ಆಗೈತೆ ನೋಡ್ರಿ. ಸಂಡೇ ಸ್ಪೆಷಲ್ ಇಡ್ಲಿ ಮಾಡ್ಬೇಕಂತೇಳಿ ಇಡ್ಲಿ ರವೆ ನೆನ್ಸಿದ್ವಿ ನೋಡ್ರಿ. ಅದಕ್ಕೆ ಉದ್ದಿನ ಬೇಳೆ ರುಬ್ಬಿ ಹಾಕಿ ನೋಡ್ರಿ. ಈಗ ಸ್ವಲ್ಪ ಸೋಡಾ ಹಾಕೊಳಕತ್ತೀವಿ ನೋಡ್ರಿ. ಬಾಂಡೆ ಏನು ತಿಕ್ಕಿಲ್ರಿ ಇವತ್ತು, ಹಂಗೆ ಇಟ್ಕೊಂಡಿವಿ. ಗ್ಯಾಸ್ ಅದೆಲ್ಲ ಒರೆಸ್ಕೊಂಡೆ ನೋಡ್ರಿ ನಾನು. ಇಡ್ಲಿ ರವೆ ಮುಚ್ಚಿ ಇಟ್ಬಿಡೋಣ್ರಿ ಈಗ. ಸಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬ್ಲ್ಯಾಕ್ ಟೀ ಮಾಡ್ಯಾರ ನೋಡ್ರಿ ಮಮ್ಮಿ, ಅದು ಸ್ವಲ್ಪ ಕುದಿಬೇಕು, ಆಮೇಲೆ ಚಹಾ ಕುಡಿತೀವಿ ರೀ ನಾವು. ಇದು ನೋಡ್ರಿ ಇಡ್ಲಿ ಹಿಟ್ಟು ಹೆಂಗೆ ಉಬ್ಬಿ ಬಂದೈತಿ. ಈಗ ಉಪ್ಪು ಹಾಕೊಳತ್ತೀನಿ ನೋಡ್ರಿ ಸ್ವಲ್ಪ. ಚಾಂದಿರ್ಚ ಕುಣ್ ಬಾಂಧೋಚ ತಾರ್ भेन बांधी चाही काई तार भेने नाम मालूम छ काई? ಹೆಸರು ಗೊತ್ತಿಲ್ಲ?
ಸೃಷ್ಟಿ.
ಏನ?
ಸಂಪ್ರೀತಿ.
ನೀನು ಏನು ಯಾರು ಕಟ್ಟ್ಯಾರಂದಿ ನೀನು?
ಕಾಂಗಂದಾವ
ಓ ಹೈನ್ ಗಂದಾವ ಚಾಟೋ ಇಡ್ಲಿರೋ. ಆ ಯಾರು ಕಟ್ಟ್ಯಾರಂದಿನಿ ಇನ್ನೊಂದ್ಸಲ ಹೇಳ.
ಸಂಪ್ರೀತಿ.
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 ಇಡ್ಲಿ ಪಾತ್ರೆಗೆ ಎಣ್ಣೆ ಹಾಕಿ ಹಚ್ಕೊಳತ್ತೀನಿ ನೋಡ್ರಿ.
ಹೇಳ್ತೀನಿ ಬನ್ನಿ. ಇವು ದೊಡ್ಡವಾದ್ರೆ ನಡೀತದೆ.
ಚಟ್ನಿ ಮಾಡೋಕೆ ಕೊಬ್ಬರಿ ಕಟ್ ಮಾಡತ್ತೀನಿ ನೋಡ್ರಿ ನಾನು. ಕೊಬ್ಬರಿ ಕಟ್ ಮಾಡ್ಕೊಂಡೇನಿ ನೋಡ್ರಿ. ಈಗ ಸ್ವಲ್ಪ ತೊಳ್ಕೊಳತ್ತೀನಿ ನೋಡ್ರಿ ಅದನ್ನು. ಮಿಕ್ಸಿಗೆ ಹಾಕೊಳತ್ತೀನಿ ನೋಡ್ರಿ ಈಗ. ಕೊಬ್ಬರಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡೆ ನೋಡ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ನೋಡ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀನಿ ನೋಡ್ರಿ. ಒಂದು ನಾಲ್ಕು ಕಾಳು ಶೇಂಗಾ ಹಾಕಿದೆ ನೋಡ್ರಿ. ಮಿಕ್ಸಿಗೆ ಹಾಕ್ಕೊಂಡೆ ನೋಡ್ರಿ ಇದೆಲ್ಲನೂ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಇದಕ್ಕೆ ಸ್ವಲ್ಪ ಈಗ ಉಪ್ಪು ಹಾಕ್ತೀನಿ ನೋಡ್ರಿ. ಚಟ್ನಿಗೆ ಒಗ್ಗರಣೆ ಹಾಕೊಳತ್ತೀವಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿವಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕೊಂಡೆ ನೋಡ್ರಿ. ಕೆಂಪು ಮೆಣಸಿನ್ಕಾಯಿ ಹಾಕೊಳತ್ತೀನಿ ನೋಡ್ರಿ. ಚಟ್ನಿ ರೆಡಿ ಆಯ್ತು ನೋಡ್ರಿ. ಈಗ ಚಟ್ನಿ ಮಾಡ್ಕೊಂಡು ಇಡ್ಲಿ ರೆಡಿ ಅದ ನೋಡ್ರಿ. ಇವಾಗ ಇದನ್ನು ತೆಗೆದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಇವಾಗ ತೆಗೆದ್ರೆ ಅವು ಸರಿಯಾಗಿ ಬರೋದಿಲ್ಲ ರೀ. ಅದಕ್ಕೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ತೆಗೆದ್ರೆ ಈ ರೀತಿ ಮುರಿಯೋದಿಲ್ಲ ನೋಡ್ರಿ. ಈ ರೀತಿ ಬರ್ತಾವೆ ನೋಡ್ರಿ ಇಡ್ಲಿ.
ಟೊಮೆಟೊ ಕುದಿಯಾಕಿಟ್ಟಿವಿ ನೋಡ್ರಿ ಸಾಂಬಾರು ಮಾಡೋಕೆ. ಟೊಮೆಟೊ ಸಾಂಬಾರು ಮಾಡ್ಬೇಕಂತ.
ಟೊಮೆಟೊ ಸುಲ್ಕೊಂಡು ಟೊಮೆಟೊ ಮತ್ತು ಜೀರಿಗೆ ಹಾಕಿ
ಟೊಮೆಟೊ, ಜೀರಿಗೆ ಮತ್ತು ಕೊತ್ತಂಬರಿ ಮಿಕ್ಸ್ ಟೊಮೆಟೊ ಸಾಂಬಾರು ಒಗ್ಗರಣೆ ಹಾಕತ್ತೀವಿ ನೋಡ್ರಿ.
ಟೊಮೆಟೊ ಸಾಂಬಾರು ರೆಡಿ ಆಯ್ತು ನೋಡ್ರಿ ಇದು.
ಬಿಸಿ ಬಿಸಿ ಇಡ್ಲಿ ಮತ್ತು ಚಟ್ನಿ ರೆಡಿ ಆಯ್ತು ನೋಡ್ರಿ ನಮ್ದು.
ಸಾಂಬಾರು.
ಬರ್ರಿ, ಎಲ್ಲರೂ ನಾಷ್ಟ ಮಾಡೋಣಂತ. ನಾಷ್ಟ ಅದು ಮಾಡಿದಾದ್ಮೇಲೆ ನೋಡ್ರಿ, ನಾವು ಶುಂಠಿಗೆ ಗೊಬ್ಬರ ಹಾಕಿದ್ವಿ ನೋಡ್ರಿ. ಮಮ್ಮಿ ನೋಡ್ರಿ ಇಲ್ಲಿ ಗೊಬ್ಬರ ನೆನೆಸಿದ್ರು ನೋಡ್ರಿ ನೀರೊಳಗೆ. ಎಲ್ಲ ನೆಂದೈತಿ. ಅದನ್ನು ಒಂದು ಬಾಟ್ಲಿ ಒಳಗೆ ಹಾಕ್ಕೊಂಡು ಶುಂಠಿಗೆ ಹಾಕಿದ್ವಿ ನೋಡ್ರಿ ನಾವು. ಮಮ್ಮಿ ಹಾಕತ್ತಾರ ನೋಡ್ರಿ ಇಲ್ಲಿ.
बक्कळ बक्कळ घालू काय थडा घालू? तू केरीची कचरा ताडेर आपण घाले रे एरिका. ಸಂಡೇ ಒಂದಿನ ಸೂಟಿ ಸಿಗ್ತೈತೆ ಅಂದ್ರೆ ನೋಡ್ರಿ ಕೆಲಸ. ಶುಂಠಿಗೆ ಗೊಬ್ಬರ ಬಿಡಾತೀವಿ ನೋಡ್ರಿ. ಇಲ್ಲಿ ಪೈಪ್ಲೈನ್ ಐತಿ ಖರೆ, ಔಷಧ ಬಿಡಕ್ಕೆ ಏನೂ ಅನುಕೂಲ ಇಲ್ರಿ ಗೊಬ್ಬರ ಅದು ಬಿಡಕ್ಕೆ. ಅದಕ್ಕೆ ಒಂದು ಬಾಟ್ಲಿ ಒಳಗೆ ಗೊಬ್ಬರ ಹಾಕಿ ಒಂದು ತೂತ ಹೊಡೆದೀವಿ ರೀ. ಅದರಿಂದ ಹಾಕಾತೀವಿ ನೋಡ್ರಿ ಶುಂಠಿ ಗೊಬ್ಬರ. ನೋಡ್ರಿ ಬಾಂಡೆ ಎಷ್ಟದಾವು, ಮಮ್ಮಿ ತಿಕ್ಕತ್ತಾರ ಬಾಂಡೆ. ನಾವು ಒಂದು 10-15 ಸಾಲ ಗೊಬ್ಬರ ಹಾಕಿ ಬಂದ್ವಿ ನೋಡ್ರಿ.
सीधा है डब्बे मिलनो तू.
ಚಿಟ್ಟಿ ಚಿಟ್ಟಿ ಮಳೆ ಬರತೈತೆ ನೋಡ್ರಿ. ಅದಕ್ಕೆ ಗೊಬ್ಬರ ಹಾಕೋದು ಬಿಟ್ಟು ಬಂದೀವಿ ನೋಡ್ರಿ ನಾವು. ಇನ್ನೊಂದು 15 ಸಾಲ ಉಳ್ದಾವ ನೋಡ್ರಿ, ಆಮೇಲೆ ಹಾಕಬೇಕು. ಬಾಂಡೆ ನೋಡ್ರಿ ಎಷ್ಟದಾವ, ಬಾಂಡೆ ತಿಕ್ಕ್ಯಾರ ನೋಡ್ರಿ ಮಮ್ಮಿ. ನೋಡ್ರಿ, ಅಲ್ಲಿದಿಂದ ಇಲ್ಲಿವರೆಗೂ ಶುಂಠಿ ಈಗ ಗೊಬ್ಬರ ಹಾಕಿವಿ ನೋಡ್ರಿ. ಇವು ಎರಡು ಲೈನ್ ಉಳ್ದಾವ ನೋಡ್ರಿ. ಇಷ್ಟು ಬ್ಯಾಸ್ರ ಆಗತ್ತೈತ್ಲ ಈಗ, ಅಷ್ಟು ಬ್ಯಾಸ್ರ ಆಗೈತೆ ನೋಡ್ರಿ. ಎರಡು ಲೈನ್ ಉಳ್ದಾವು. ಎಷ್ಟಾಗೈತೆ ಅಂದ್ರೆ ಇವಾಗ ಟೈಮ್ 4 ಗಂಟೆ ಆಗೈತೆ ನೋಡ್ರಿ. ಸ್ವಲ್ಪ ಮಳೆ ಬಂತು, ಅದಕ್ಕೆ ಬಿಟ್ಟಿವ್ರಿ. ಮಧ್ಯಾಹ್ನ ಅಡುಗೆ ಮಾಡೋದೇನು ಇರಲಿಲ್ಲ ರೀ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಮನೆ ಓಪನಿಂಗ್ ಇತ್ತು ರೀ. ಅಲ್ಲಿ ಮಮ್ಮಿ ಹೋಗಿ ಬಂದಾರ್ರಿ. ಪಪ್ಪ ಹೋಗ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ ರೀ. ನಾವು ಮುಂಜಾನೆ ಏನು ನಾಷ್ಟಾಕ್ಕೆ ಇಡ್ಲಿ ಮಾಡಿದ್ವಲ್ರಿ, ಅದೇ ತಿಂತೀವಿ, ನಡಿತೈತಿ ನಿಮಗೆ ನಮ್ಗೆ. ಆಮೇಲೆ ಡೈಲಿ ರೊಟ್ಟಿ ತಿನ್ನೋದ್ರಿಂದ ಬ್ಯಾಸ್ರ ಆಗ್ತೈತ್ರಿ. ಆದ್ರೆ ಇಡ್ಲಿ ದೋಸೆ ತಿಂದ್ರೆ ಏನು ಬ್ಯಾಸ್ರ ಅನ್ಸಂಗಿಲ್ಲ ರೀ, ನಡಿತೈತಿ. ನೋಡ್ರಿ ಶುಂಠಿ ಕಸಾನೂ ಅಷ್ಟೇ ಆಗೈತಿ ನೋಡ್ರಿ. ಇಲ್ಲಿ ನೋಡ್ರಿ ಕಸ ಎಷ್ಟಾಗೈತಿ. ಮಮ್ಮಿ ಅರ್ಧ ತೆಗ್ದಾರ್ರಿ ಕಸ, ಅರ್ಧ ಹಾಗೆ ಐತಿ ಇನ್ನು. ಈ ಕಡೆ ನಮ್ದು ನೋಡ್ರಿ ಮೆಕ್ಕೆಜೋಳ. ಈ ಕಡೆ ಅಂತೂ ಶೇಂಗಾ ಹಾಕಿವ್ರಿ, ಶೇಂಗಾ ಅಂತ ಕಾಣೋದೇ ಇಲ್ಲ ನೋಡ್ರಿ, ಅಷ್ಟ ಹುಲ್ಲಾಗೈತಿ ನೋಡ್ರಿ.
ಲಾಸ್ಟ್ ಲೈನ್ ಐತಿ ನೋಡ್ರಿ ಇದು. ಹಾಕಾತೀನಿ. ಹಸು ಬೇರೆ ಆಗ್ಯಾವ್ರಿ. ಮುಂಜಾನೆ 10 ಗಂಟೆಗೆ ನಾಷ್ಟ ಮಾಡಿದ್ದೆ, ಇವಾಗ 4 ಗಂಟೆ ಆಗೈತೆ ನೋಡ್ರಿ. ಹಸು ಒಂದು ಕಡೆ ಆಗೈತಿ, ಒಂದು ಕಡೆ ನಿದ್ದೆ ಬರತ್ತವು. ಇದು ಬಿಟ್ರೆ ಹಾಗೆ ಉಳಿತೈತಿ, ಮತ್ತು ಮಳೆ ಅದು ಬರ್ತೈತಿ ಅಂತೇಳಿ ಇದನ್ನು ಕಂಪ್ಲೀಟ್ ಮಾಡ್ಕೊಳತ್ತೀವಿ ನೋಡ್ರಿ. ಇದು ನೋಡ್ರಿ, ಗುಡ್ಡೆ ಬಿಸ್ಕೆಟ್ ತಂದಾರು ಮತ್ತು ಸೇವಾ ತಂದಾರ ನೋಡ್ರಿ. ಪಪ್ಪಾತಿ ಕೊಟ್ಟಕ್ಕೆ ಹೋಗಿದ್ರು.
ನಾಳೆ ಪೂಜೆ ಇರೋದ್ರಿಂದ ನಮ್ಮ ಸಿಸ್ಟರು ಇವತ್ತೇ ಬಂದಾರ ನೋಡ್ರಿ. ವಡಾಪಾವ್ ತಂದಾರ ನೋಡ್ರಿ ಅವರು. ಬರ್ರಿ ಎಲ್ಲರೂ ತಿನ್ನಕ್ಕೆ.
ಎಲ್ಲಾರು ಕಸ ಹೊಡ್ಕೊಂಬಂದಿ ನೋಡ್ರಿ. ಹೊರಗೆ ಲಾಸ್ಟ್ ಪರ್ಸಾಲ್ಗೆ ಒಂದು ಉಳ್ದೈತಿ. ಇದು ಮ್ಯಾಟ್ ತಗೋರ. ಈ ಕಡೆ ಎಲ್ಲ ಹೊಡ್ಕೊಂಬಂದಿ ನೋಡ್ರಿ. ಕಸ ಹೊಡ್ಕೊಂಡ ಪರ್ಶಿ ಒರ್ಸ್ಕೋಬೇಕು ನೋಡ್ರಿ ಈಗ.
ನಾನು ಊರಾಗಿನ ಮನೆಗೆ ಹೋಗಿ ಬಂದೆ ನೋಡ್ರಿ. ಫೋಟೋ, ಆಮೇಲೆ ಸಮಾಯಿ, ರಂಗೋಲಿ, ಪಿತಾಂಬ್ರಿ ಅವೆಲ್ಲ ತೊಗೊಂಬಂದೆ ನೋಡ್ರಿ ನಾನು. ಪೂಜೆಗೆ ಬಾಳೆಹಣ್ಣು ತೊಗೊಂಬಂದಾರ ನೋಡ್ರಿ. ಆಮೇಲೆ ಉಡೋಕ್ಕೆ ಸಾಮಾನು, ಇಲ್ಲಿ ಹೂವಿನ ಹಾರ, ಹೂವು ಅದು ಎಲ್ಲ ತಂದಾರ ನೋಡ್ರಿ. ಅದನ್ನು ಫ್ರಿಜ್ ಒಳಗೆ ಇಟ್ಟಿವಿ ನೋಡ್ರಿ ನಾವು. ನಾಳೆ 2 ಗಂಟೆ ಕರೆಂಟ್ ಬರೋದ್ರಿಂದ ನೀರು ತುಂಬ್ಕೊಂಡು ಬಂದೀವಿ ನೋಡ್ರಿ ಇವತ್ತು ನಾವು ಜಾಸ್ತಿ. ಪಪ್ಪಾತಿ ಕೊಟ್ಟಾಕ ಹೋಗಿದ್ರಲ್ರಿ ಚಿಂಟು ಕರ್ಕೊಂಡ. ಏನೇನು ತಂದಾರ ನೋಡೋಣ ಬರ್ರಿ. ಉಡಾಕೆ ಪಾಕೆಟ್ ಐತ್ರಿ, ಇದು ಬಡೆ ಸೊಪ್ಪು ಐತಿ ನೋಡ್ರಿ. ಆಮೇಲೆ ವೀಲ್ ಪೌಡರ, ವೀಲ್ ಸಾಬೂನು ರೀ. ಆಮೇಲೆ ಕಡಲೆಬೇಳೆ ತಂದಾರ ನೋಡ್ರಿ ನಾಳೆ ಹೋಳ್ಗೆ ಮಾಡಕ್ಕೆ. ಆಮೇಲೆ ಬೆಲ್ಲ ತಂದಾರ ನೋಡ್ರಿ, ಕರಿ ಬೆಲ್ಲ. ಚಹಾ ಪುಡಿ ತಂದಾರ ನೋಡ್ರಿ. ಆಮೇಲೆ ಸಕ್ರೆ ಮತ್ತು ರವೆ ತಂದಾರ ನೋಡ್ರಿ. ಇಲ್ಲಿ ಮಮ್ಮಿ ನೋಡ್ರಿ ಕಡಲೆಬೇಳೆ ಹಸನ್ ಮಾಡತ್ತಾರ ನೋಡ್ರಿ. ಮುಂಜಾನೆ ಆಗೋದಿಲ್ಲ ಅಂಥೇಳಿ ಇವಾಗ ಹಸನ್ ಮಾಡಿ ಇಡತ್ತಾರ ನೋಡ್ರಿ. ನೈಟ್ದ ಅಡುಗೆ ಸ್ಟಾರ್ಟ್ ಐತೆ ನೋಡ್ರಿ. ಇವಾಗ ಬೆಂಡೆಕಾಯಿ ಕಟ್ ಮಾಡತ್ತಾರ ನೋಡ್ರಿ ನಮ್ಮ ಸಿಸ್ಟರ್.
ಬೆಂಡೆಕಾಯಿ ಹುರ್ಕೊಳತ್ತೀವಿ ನೋಡ್ರಿ ಇಲ್ಲಿ. ಒಗ್ಗರಣೆ ನೋಡ್ರಿ. ಟೊಮೆಟೊ ಹಾಕತ್ತೀವಿ ನೋಡ್ರಿ ಈಗ. ಸ್ವಲ್ಪ ಅರಿಶಿನ ಹಾಕೊಳತ್ತೀವಿ ನೋಡ್ರಿ. ಏ ಭಿಂಡಾನ ಚಿನ್ನ ಸರ್ಕೋರಿ.
ಬ್ಯಾಡವಾ, मतलब भांडो सरको एक बिना मन सेन अंगण सरको याडी. ना फीको कतो.
ಅಡುಗೆ
ಬೆಂಡೆಕಾಯಿ ಪಲ್ಯ ಆಗಕ್ಕೆ ಬಂದೈತೆ ನೋಡ್ರಿ. ಅದಕ್ಕೆ ಸ್ವಲ್ಪ ಈಗ ಶೇಂಗಾ ಪೌಡರ ಹಾಕ್ಕೊಳ್ಳೋಣ್ರಿ. ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇಲ್ಲಿ ಬದ್ನೆಕಾಯಿ ಪಲ್ಯ ಮಾಡತ್ತಾರ ನೋಡ್ರಿ. ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಇಲ್ಲಿ ಬದ್ನೆಕಾಯಿ ಕಟ್ ಮಾಡ್ಕೊಂಡೆ ನೋಡ್ರಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡೆ ನೋಡ್ರಿ. ಟೊಮೆಟೊ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು, ಅರಿಶಿಣ ಹಾಕ್ಕೊಂಡೆ ನೋಡ್ರಿ. ಆಮೇಲೆ ಸ್ವಲ್ಪ ಬದ್ನೆಕಾಯಿ ತೊಳ್ಕೊಂಡು ಬದ್ನೆಕಾಯಿ ಹಾಕ್ಕೊಂಡೆ ನೋಡ್ರಿ. ಈಗ ಬದ್ನೆಕಾಯಿ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಫ್ರೈ ಆದಮೇಲೆ ಸ್ವಲ್ಪ ಖಾರದ ಪುಡಿ ಹಾಕತ್ತೀನಿ ನೋಡ್ರಿ. ಖಾರದ ಪುಡಿ ಹಾಕಿನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡೆ ನೋಡ್ರಿ ನಾನು. ಇವಾಗ ಇದಕ್ಕೆ ಸ್ವಲ್ಪ ಶೇಂಗಾದ ಕುಟ್ಟ ಹಾಕೊಳತ್ತೀನಿ ನೋಡ್ರಿ. ಬದ್ನೆಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಈಗ ಬದ್ನೆಕಾಯಿ
ಬದ್ನೆಕಾಯಿ ಪಲ್ಯನೂ ಆಯ್ತು ನೋಡ್ರಿ.
ನಾನು ಜೋಳದ ರೊಟ್ಟಿ ಮಾಡಿದೆ ನೋಡ್ರಿ.
ರೊಟ್ಟಿ ಮಾಡತ್ತೀನಿ ನೋಡ್ರಿ ನಾನು.
ಸ್ಟಾಪ್ ಮಾಡಿ.
ಅದೆಲ್ಲ ಆಯ್ತು ನೋಡ್ರಿ ನಮ್ದು. ಬರ್ಷನ್ ಕಟ್ಟಿ ಒರ್ಸ್ಕೊಳತ್ತೀವಿ ಈಗ. ಬಾಂಡೆನೂ ತಿಕ್ಕೋದಾಯ್ತು ನೋಡ್ರಿ. ಪೂಜೆಗೆ ಕಡಲೆಬೇಳೆ ಬೇಕಂತೇಳಿ ಕಡಲೆಬೇಳೆ ನೆನೆಸ್ಕೊಂಡೇವು ನೋಡ್ರಿ. ಸಮಯ ತಿಕ್ಕೊಂಡೇವು ನೋಡ್ರಿ. ಈಗ ಬಾಂಡೆ ಅದೆಲ್ಲ ತಿಕ್ಕೊಂಡೇವು ನೋಡ್ರಿ. ಮುಂಜಾನೆ ಎದ್ರ ಬರೀ ಪರ್ಶಿ ಒರೆಸ್ಕೊಳ್ಳೋದು ಅಷ್ಟೇ ನೋಡ್ರಿ, ಕಸ ಹುಡುಗಿ ಸ್ವಚ್ಛಂಗಿ. ಇವಾಗ ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿ ಮಕ್ಕೊಳತ್ತೀವಿ ನೋಡ್ರಿ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ರೀ. ಮತ್ತೆ ಸಿಗೋಣಂತೆ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.